ಮೂಡಾ ಹಗರಣ. ಮೂಡಾ ಹಗರಣದಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ ಇವತ್ತು. ಸರ್ಕಾರ ತನಿಖೆಗೆ ಆದೇಶಿಸಿದೆ. ವಿಪಕ್ಷಗಳ ಪ್ರಶ್ನೆ, ಹಗರಣನೇ ನಡೆದಿಲ್ಲ ಅಂದ್ರಿ, ಮತ್ತ್ಯಾಕೆ ತನಿಖೆ ಮಾಡಿಸ್ತಾ ಇದ್ದೀರಿ ಅಂತ. IAS ಅಧಿಕಾರಿಗಳಿಗೆ ತನಿಖೆ ನಡೆಸಿ 4 ವಾರಗಳಲ್ಲಿ ವರದಿ ಕೊಡಬೇಕು ಅಂತ ಸರ್ಕಾರ ಆದೇಶ ಕೊಟ್ಟಿದೆ. 4 ವಾರಗಳಲ್ಲಿ ವರದಿ ಕೊಡಬೇಕು ಅಂತ. 1 ವರ್ಷದ ಫೈಲ್ಗಳನ್ನು ಪರಿಶೀಲನೆ ಮಾಡ್ತಾರಂತೆ. ಮೂಡಾ ಕಮಿಷನರ್ ರಘುನಂದನ್ರಿಂದ ಫೈಲ್ಗಳನ್ನು ತಗೊಂಡಿದ್ದಾರೆ. ಮೂಡಾ ಆದೇಶದ ಪ್ರತಿಗಳು, ಮೂಲ ವಾರಸುದಾರರ ಜಮೀನಿಗೆ ಯಾರ್ಯಾರು, ಯಾರ್ಯಾರಿಗೆ ಸೈಟ್ ಹಂಚಿಕೆ ಮಾಡಲಾಗಿದೆ ಇತ್ಯಾದಿ ಇತ್ಯಾದಿ. ನೇರವಾಗಿ ಮುಖ್ಯಮಂತ್ರಿಗಳ ಕೊರಳಿಗೆ ಸುತ್ತಿಕೊಳ್ತಾ ಇರುವಂಥ ಹಗರಣ ಇದು. ಮುಖ್ಯಮಂತ್ರಿಗಳ ಕೊರಳಿಗೆ ಸುತ್ತಿಕೊಳ್ತಾ ಇದೆ. 3 ಎಕರೆ 16 ಗುಂಟೆ ಜಮೀನು ಜವರ ಅನ್ನುವಂಥ ಒಬ್ಬ ದಲಿತನ ಹೆಸರಿನಲ್ಲಿತ್ತು. ಅದನ್ನು 1997ರಲ್ಲಿ ಮೂಡಾದವರು ಲೇಔಟ್ ಮಾಡೋದಕ್ಕೆ ಅಂತ ಅದನ್ನು ವಶಪಡಿಸಿಕೊಳ್ತಾರೆ, ನೋಟಿಫಿಕೇಶನ್ ಮಾಡ್ತಾರೆ, ಈ ಜಮೀನಿನಲ್ಲಿ ಸೈಟ್ ಆಗ್ತವೆ ಅಂತ. ಆ ನಂತರ ಡಿನೋಟಿಫೈ ಮಾಡ್ತಾರೆ, ಸೈಟ್ ಆಗೋದಿಲ್ಲ, ಬೇಡ, ಇದು ನಮಗೆ ಬಿಟ್ಟು ಬಿಟ್ಟಿದ್ದೀವಿ ಅಂತ. 1997 ಸೈಟ್ ಮಾಡ್ತೀವಿ ಅಂತ ನೋಟಿಫಿಕೇಶನ್ ಮಾಡಿದಾಗ 3,24,700 ರೂಪಾಯಿ ಪರಿಹಾರ ಅಂತ ಹೇಳಿದ್ರು. ಅದಕ್ಕೆ 3,24,700 ಅಂದರೆ ಎಕರೆಗೆ 1 ಲಕ್ಷದ ಆಸುಪಾಸು. 1997. 1998ರಲ್ಲಿ ಡಿನೋಟಿಫಿಕೇಶನ್ ಆಗಿಬಿಡುತ್ತೆ, ನಮಗೆ ಬೇಡ ಅಂತ ಬಿಟ್ಟುಬಿಡ್ತಾರೆ. ಆದರೂ ಮೂಡಾದವರು ಅಲ್ಲಿ ಸೈಟ್ಗಳನ್ನು ಮಾಡಿಬಿಟ್ರಂತೆ. ಡಿನೋಟಿಫಿಕೇಶನ್ ಆದರೂ ಕೂಡ ಸೈಟ್ಗಳನ್ನು ಮಾಡಿದ್ರಂತೆ. 2005ರಲ್ಲಿ ಸಿದ್ದರಾಮಯ್ಯನವರ ಪತ್ನಿಯ ಅಣ್ಣ ಮಲ್ಲಣ್ಣ ಅವರು ಈ ಜಮೀನನ್ನು ಖರೀದಿ ಮಾಡ್ತಾರೆ 2005ರಲ್ಲಿ. ಅದು ಇನ್ನೊಂದು ವಾದ ಇದೆ, ಈ ಜಮೀನಿನ ಖರೀದಿ, ಹಸ್ತಾಂತರ, ವಶಪಡಿಸಿಕೊಳ್ಳುವಿಕೆ ಏನೇನು ಮೇಜರ್ ಹಂತಗಳ ನಡೆದುವಲ್ಲ, ಎಲ್ಲ ಹಂತದಲ್ಲೂ ಸಿದ್ದರಾಮಯ್ಯನವರು ಒಂದಲ್ಲ ಒಂದು ಅಧಿಕಾರದಲ್ಲಿ ಇದ್ದರು ಅಂತ. ಸಿದ್ದರಾಮಯ್ಯನವರ ಭಾವಮೈದ ಜಮೀನನ್ನು ಖರೀದಿ ಮಾಡಿದಾಗ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳು. 2010ರಲ್ಲಿ ಗಿಫ್ಟ್ ಡೀಡ್ ಮಾಡಿಕೊಡ್ತಾರೆ ಮಲ್ಲಣ್ಣ ಪಾರ್ವತಿಯವರಿಗೆ, ತಂಗಿಗೆ ಗಿಫ್ಟ್ ಡೀಡ್ ಮಾಡಿಕೊಡ್ತಾರೆ. 2014ರಲ್ಲಿ ಮೂಡಾಗೆ ಪರಿಹಾರಕ್ಕಾಗಿ ಸಿದ್ದರಾಮಯ್ಯನವರ ಪತ್ನಿ ಅರ್ಜಿ ಸಲ್ಲಿಸ್ತಾರೆ, ಪರಿಹಾರ ಕೊಡಬೇಕು, ನಮ್ಮ ಜಮೀನು ತಗೊಂಡಿದ್ದೀರಿ ಅಂತ. 2015ರಲ್ಲಿ 50-50 ನಿಯಮ ಜಾರಿಯಾಗಿರುತ್ತೆ. 50-50 ನಿಯಮ. 2013ರಿಂದ 2018 ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ. 2017ರಲ್ಲಿ ಪರ್ಯಾಯವಾಗಿ ನಮಗೆ ಬೇರೆ ಜಮೀನು ಕೊಡಬೇಕು ಅಂತ ಪಾರ್ವತಿಯವರು ಇನ್ನೊಂದು ಅರ್ಜಿ ಮೂಡಾಗ ಹಾಕುತ್ತಾರೆ. ಮೂಡಾದವರು ಪರ್ಯಾಯವಾಗಿ ಬೇರೆ ಕಡೆ ನಿಮಗೆ 3 ಎಕರೆ 16 ಗುಂಟೆ ಕೊಡ್ತೀವಿ ಅಂತ ಹೇಳ್ತಾರೆ. 2021 ಅಕ್ಟೋಬರ್ 20 50-50 ಒಪ್ಪಂದದ ಅಡಿಯಲ್ಲಿ ಅಭಿವೃದ್ಧಿಪಡಿಸಿದ ಸೈಟ್ಗಳನ್ನು ನಿಮಗೆ ಕೊಡ್ತೀವಿ ಅಂತಾರೆ ಮೂಡ. ಆ ಪ್ರಕಾರ ವಿಜಯನಗರದ 3 ಬಡಾವಣೆಗಳಲ್ಲಿ 14 ಸೈಟ್ಗಳನ್ನು ಪಾರ್ವತಿಯವರ ಹೆಸರಿಗೆ ಮಾಡಿಕೊಡ್ತಾರೆ. 14 ಸೈಟ್ಗಳು ವಿಜಯನಗರದಲ್ಲಿ. 38,284 ಸ್ಕ್ವೇರ್ ಫೀಟ್ ಪರಿಹಾರವಾಗಿ ಸೈಟ್ಗಳು, 14 ಸೈಟ್ಗಳು 38,284 ಸ್ಕ್ವೇರ್ ಫೀಟು ಮೈಸೂರಿನ ವಿಜಯನಗರ ಬಡಾವಣೆಯಲ್ಲಿ. ಕೆಸರೆ ಗ್ರಾಮದಲ್ಲಿ ಸೈಟಿನ ರೇಟ್ ಎಷ್ಟಿದೆ, ವಿಜಯನಗರದಲ್ಲಿ ಎಷ್ಟು ರೇಟ್ ಇದೆ ಅನ್ನೋದೇ ಈಗ ವಿವಾದ. ಹಗರಣ ಅನ್ನುವವರಿಗೆ ಹಗರಣ, ವ್ಯವಹಾರ ಚತುರತೆ ಅನ್ನುವವರಿಗೆ ವ್ಯವಹಾರ ಚತುರತೆ ಇದು. ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅಂದಂಗೆ. ಒಬ್ಬ ಅಧಿಕಾರಿ ನನ್ನ ಹತ್ರ ಹೇಳ್ತಾ ಇದ್ರು, ಲಂಚ ಅಂದರೆ ಏನು, thanks giving ಅಂದರೆ ಏನು ಅಂತ. ಕೆಲಸ ಆಗುವುದಕ್ಕಿಂತ ಮೊದಲು ದುಡ್ಡು ತಗೊಂಡ್ರೆ ಅದು ಲಂಚ ಅನ್ನಿಸ್ಕೋಬೇಕೆ ಹೊರತು ಕೆಲಸ ಆದಮೇಲೆ ದುಡ್ಡು ತಗೊಂಡ್ರೆ ಯಾರ ಕೆಲಸ ಆಗಿರುತ್ತೋ ಅವ್ರು thanks ಅಂತೇಳಿ ತಂದು ಕೊಟ್ಟಂಗೆ ಅದನ್ನು ನಾವು ಲಂಚ ಅನ್ಕೊಳ್ಳೋದಿಲ್ಲ ಅಂತ ಒಬ್ಬ ಭ್ರಷ್ಟ ಅಧಿಕಾರಿ ಹೇಳ್ತಾ ಇದ್ದಿದ್ದು ಇದನ್ನು. ಅಂದರೆ ಇದನ್ನೇ ಹೇಳೋದು, ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಅಂತ. ಕೆಸರೆ ಗ್ರಾಮದಲ್ಲಿ ಮೂಡಾದವರು ಈಗ ಅಭಿವೃದ್ಧಿಪಡಿಸಿರುವ ಸೈಟಿನ ರೇಟ್ ಎಷ್ಟಿದೆ ಪರ್ ಸ್ಕ್ವೇರ್ ಫೀಟು, ಮೈಸೂರಿನ ವಿಜಯನಗರದಲ್ಲಿ ಎಷ್ಟಿದೆ? ಎಲ್ರಿಗೂ ಅಲ್ಲಿ ಜಮೀನು ಕಳ್ಕೊಂಡಂಥ ರೈತರಿಗೆಲ್ಲ ನೀವು ವಿಜಯನಗರದಂಥ ಏರಿಯಾದಲ್ಲಿ ಕೊಡ್ತೀರಾ? 50-50 ಅನುಪಾತದಲ್ಲಿ ಬದಲಿ ಸೈಟನ್ನು ಕೊಟ್ಟು ಬಿಡ್ತೀರಾ? ಎಷ್ಟು ಜನ ರೈತರಿಗೆ ಈ ರೀತಿ ಕೊಟ್ಟಿದ್ದೀರಿ? ಎಷ್ಟು ಜನ ರೈತರ ಅರ್ಜಿಗಳಿನ್ನೂ ಬಾಕಿ ಇದ್ದಾವೆ? ಪ್ರಶ್ನೆ ಇರೋದದು. ರಘುನಂದನ್ ಮೂಡಾ ಕಮಿಷನರ್ ಮಾತಾಡಿದ್ದಾರೆ. ಇದರಲ್ಲಿ ಪೊಲಿಟಿಕಲ್ ಸ್ಲಗ್ ಫೈಟ್ ಇದೆ, ಅದನ್ನ ಆಮೇಲೆ ತೋರಿಸ್ತೀನಿ. ಫಸ್ಟ್ ರಘುನಂದನ್ ಮೂಡಾ ಕಮಿಷನರ್ ಏನು ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಆ ತನಿಖಾ ತಂಡ ಬಂದಿದೆ. ಹಿರಿಯ IAS ಅಧಿಕಾರಿ ವೆಂಕಟಚಲಪತಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ತನಿಖಾ ತಂಡವನ್ನು ಸರ್ಕಾರ ನೇಮಿಸಿದೆ. ಅವ್ರಿಗೆ ಬೇಕಾಗಿದ್ದ ಫೈಲ್ಸು, ಅವ್ರಿಗೆ ಬೇಕಾಗಿದ್ದ ಇನ್ಫಾರ್ಮೇಷನ್ನು ಎಲ್ಲ ಕಂಪ್ಲೀಟ್ಲಿ ಸಬ್ಮಿಟ್ ಮಾಡ್ತಾ ಇದ್ದೀವಿ. ತುಂಬ ಫಾಸ್ಟಾಗೆ ತನಿಖೆ ಮಾಡ್ತಾರೆ. ಅವ್ರ ಫೈಲ್ಸ್ ಎಲ್ಲ ಏನೇನಾಗಿದೆ ಫೈಲ್ಸ್ ಕೇಳ್ತಾರೆ ಅವರು. ಆಮೇಲೆ ನಮ್ಗೆ ಸರ್ಕಾರದಿಂದನೂ ನೆಕ್ಸ್ಟ್ ಈ ತನಿಖೆ ಮುಗಿದು ವರದಿ ಬರೋವರೆಗೂ ನೆಕ್ಸ್ಟು ಮೀಟಿಂಗ್ ಯಾವುದು ನಡಿಬಾರ್ದು ಅಂತ ಬಂದಿದೆ. ಅದ್ರ ಪ್ರಕಾರನೇ ನಾವು ಇಲ್ಲಿ ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಕಾರ್ಯಗಳು ನಡೀತಾ ಇಲ್ಲ, ಎಲ್ಲ ಸ್ಥಗಿತಗೊಂಡಿದೆ.
ಇಂದ ಸುಮಾರು ಫೈಲ್ಗಳು ಅವತ್ತೊಂದು ದಿನ ಅಲ್ಲಿ ಬೆಂಗಳೂರಿಗೆ ತರಿಸ್ಕೊಂಡು ತಗೊಂಡೋಗಿದ್ದಾರೆ.
ಆ ಥರ ನಾನು ಬಂದಾಗಿಂದ ಅದೇನು ನನ್ನ ಗಮನಕ್ಕೇನು ಬಂದಿಲ್ಲ ಇವರೇ. ಆ ಥರ ನಾನು ಬಂದ ಮೇಲೆ ಯಾವುದು ಆ ಥರ ಆಗಿಲ್ಲ. ನಾವು ಎಲ್ಲ ತನಿಖಾ ತಂಡಕ್ಕೆ ಕೊಡ್ತಾ ಇದ್ದೀವಿ, ಅವ್ರು ಏನೇನು ಕೇಳ್ತಾ ಇದ್ದಾರೆ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.